ಅಯ್ಯೋ ಬೇವ, ಯವ್ವ ಎಲ್ಲಿದಿ ಬೇ? ಅಯ್ಯೋ ಎಲ್ಲದಿ ಬೇ, ಎಲ್ಲದಿ ಬೇ?
ಅಯ್ಯಯ್ಯ, ಎದಕ್ಕಲ ಎದಕ್ಕಲ ಹಾಟ್ಯಾ, ಎದಕ್ಕೆ ಬಡ್ಕೊಳಕತ್ತಿ ಒಂದಾತಿ?
ಅಲ್ಲ ಬೇ, ನಂದು ಸಾಲಿ ಎಷ್ಟಕ್ಕ ನೀ ಎಬ್ಸೇ ಇರಲ್ಲ ನನ್ನ ನೋಡಲ್ಲೇ. 9:30ಗೆ ಹೋಗ್ಬೇಕ, 10:30 ಆತ, ನಾನು ಬಡಿತಾರ.
ಹೇ ನಿನ್ನ ಮೂಳ, ಎಷ್ಟಂತರಿ ಎಬ್ಸೋದು ನಿನ್ನ? ಎಬಿಶ್ ಎಬಿಶ್ ನನಗೆ ಬ್ಯಾಸರ ಆತ. ಕರ್ದು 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 ಇಟ್ಟೆ ನಾನು ನಿನಗೆ. ಹ್ಞೂ, ಹಾನು ಇಲ್ಲ, ಹೀನು ಹೂನು ಇಲ್ಲ. ನಿಮ್ಮಪ್ಪಗ ಎಬಸಂದ್ರೆ ಎಬಸ್ಲಿಲ್ಲ. ಹಾಂ, ಎಷ್ಟು ಒಂದು 6:30 7ರಿಂದ ಎಬ್ಸಾಕತ್ತೀನಿ, ಒಟ್ಟ ಹೇಳುವಲ್ಲಿ. ಹೇಳ್ತೀನಿ ಆ ಕಡೆ ಆಡಕ್ಕೆ ಹೋಗ್ಬೇಡ ಆಡಕ್ಕೆ ಹೋಗ್ಬೇಡ ಅಂತಂದು ಬಂದು ಬಿದ್ದು ಬಿಟ್ಟು ಬ್ಯಾಸರ ಬಿದ್ದು ಬಿಟ್ಟು ನನಗೆ ಎಚ್ಚರ ಆಗಿಲ್ಲ ಆಟೆ.
ಅಯ್ಯೋ ಹೌದಾ ಬೇ? ಸರಿ ತಗೋ ಮಮ್ಮಿ, ನಾನು ನಾಷ್ಟ ಗಿಷ್ಟ ಏನು ಮಾಡೋದಿಲ್ಲ. ಚಾ ಕುಡಿತೀನಿ ಅಷ್ಟ, ಒಂದು ಕಪ್ ಚಾ ಕೊಡು. ನಾವು ಲಗ ಲಗ ಸಾಲಿಗೆ ಹೋಗ್ಬೇಕು. ಬಿ ಆಡ್ತಾರ ಬರ್ತಂದಿದ್ರ ಲೇಟಾಗಿ ಹೋದ್ರೆ ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಮಾಡ್ತಾರ ಅವ್ರು. ನಾವು ಹೋಗ್ತೀನಿ ತಗೋಬೆ.
ಏನು ಮಾಡ್ತಿ ನೋಡು, ಎಷ್ಟು ಬೈಬೇಕು ನಿಮಗೆ. ಹಾಂ, ಬೈಸ್ಕೊಂಡು ಬೈಸ್ಕೊಂಡು ರಗಡಾಗಿಲ್ಲ ನಿಮ್ಗೆ. ಹೋಗು ಸಾಲಿಗೆ ಹೋಗಿ, ಟೈಮ್ ಆತು.
ಏ ಸುಬ್ಬವ್ವ, ನೀ ಏನು ಹೋಗಲ್ಲೇ ಟೀಚರ್ ಚೇರಿಗೆ ಹೋಗಿ ಕುಂತಿ? ಬಂದು ಕುಂದ್ರ ಬಾ ಇಲ್ಲಿ. ಏನು ದೊಡ್ಡ ಹೋಗಿ ಕುಂತ್ಲ.
ನಾನ ಮತ್ತೆ ಈಗ ಟೀಚರ. ಬರ್ರಿ ಎಲ್ಲರೂ ಬೆಂಚ್ ಮ್ಯಾಗ ಎದ್ದು ಬಗ್ಗಿ ನಿಂದ್ರಿ. ನಾನು ಬಿಡ್ತೀನಿ ನಾನು.
ಅಲ್ಲ, ಅವನವನ ನಮಗ ಬಗ್ ನಿಂದ್ರಂತಿ. ಹೋಗಿಲ್ಲನ ಬುಕ್ಕ ಹೋಗಿಲ್ಲನ? ಪ್ಯಾಟಿ ಚೀಲ ಹೋಗದ್ನ ಅಂದ್ರೆ ನೋಡಿ ಗಾಡಿಗೆ ಮತ್ಕೋಬೇಕು ಹಂಗ ಮಕ್ಕ.
ಅಲ್ಲ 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 ಅಲ್ಲ. ಏ ಚಿಂಪಿ, ನೀ ಯಾಕಲ್ಲಿ ಟೀಚರ್ ಚೇರಿಗೆ ಕುಂತಿ? ಅಲ್ಲ, ನಾನು ಲೇಟ್ ಅಂತಂದ್ರೆ ಇಲ್ಲಿ ಏನು ಇನ್ನೂ ಹಳ ಕಟ್ಟಾಕತ್ತಲ್ಲ, ನಾ ಎಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿರ್ಬೋದು ಅಂತಂದು ನಾನು ಓಡಾಡ್ಕೊಂತ ಓಡಾಡ್ಕೊಂತ ಬನ್ನಿ. ಅಲ್ಲ, ಇದು ಬಿ.ಎಡ್ ಟೀಚರ್ ಬರ್ತೀನಿ ಅಂದಿದ್ದಲ್ಲ, ಮತ್ತೆ ಬಂದೇ ಇಲ್ಲನ? ಅಲ್ಲ, ನಾಗ ಚಿಪ್ಪಾಡಿ ಅಂತ ನೋಡ ಹೋಗಿಲ್ಲ ನಾ ಡಸ್ಟರ್. ಅಲ್ಲ ಲೇ ಮಚ್ಚ, ಯಾಕೆ ಲೇ ಮಚ್ಚ ಈಕಿ ಹಿಂಗೆ ಮಾತಾಡಕತ್ತಾಳ? ಚಿಪ್ಪಾಡಿ ಗಿಪ್ಪಾಡಿ ಅಂತಾಳ ಅಲ್ಲಿ.
ಮಚ್ಚ, ನಿನಗೇನ ಚಿಪ್ಪಾಡಿ ಅಂದಾಳ, ನನಗೇನೇನ ಅಂತ ಕರ್ಯಾಕತ್ತಾಳಕಿ.
ಈಗ ಹೋಗ, ಮತ್ತೆ ಸಂಜೆಗೆ ಆಯ್ತು ನಿಂದು. ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಮನೆಗೆ ಬಂದು ನಿಮ್ಮ ಅಪ್ಪ ಹೋಗಿ ಹೇಳ್ತೀನಿ, ನಿಮ್ಮ ಮಗಳು ಏನಾರು ಮಾತಾಡಕತ್ತಾಳ ಹುಡುಗರಿಗೆ ಅಂತ. ಹೇಳ್ತಾನಂತ ಹೇಳು ದೊಡ್ಡದ.
Good morning miss.
Good morning miss. Good morning students. ಹೇ ಪಾರು, ಏನ್ ನೀ ಎಲ್ಲಿ ಕುಂತಿ? ಹುಡುಗರ ಮಧ್ಯೆ ಕುಂತಿ? ಹೋಗಿ ಹಿಂದೆ ಕುಂದ್ರೋಗ. ಹಂಗೆಲ್ಲ ಹುಡುಗರ ನಡು ಕುಂದ್ರಕ್ ಹೋಗ್ಬಾರ್ದು.
ಟೀಚರಿ, ಈಕೆ ನೋಡಕ್ಕಷ್ಟ ಹುಡುಗಿರಿ, ಒಂಥರ ಗಂಡ್ರಾಮಿರಿ ಈಕಿ. ಇಲ್ಲೇ ಕುಂದಿರ್ತಾಳ್ರಿ ಯಾವಾಗಲೂ. ಈಗಿನ ಚಲೋ ರೀ. ಒಮ್ಮೊಮ್ಮೆ ಹುಡುಗರು ಕೂದ್ಲ ಹಿಡಿದು ಜಗ್ ಜಗ್ ಬಡಿತಾಳ್ರಿ.
ಪಾರು, ಹಂಗ ಮಾಡಬಾರ್ದು. ಹೋಗುವ ಕುಂದ್ರ ಹೋಗುವ ಶಾನೆ ಕದಲ್ಲ. ರೂಪತರ ಮಸ್ತಾನ ಪ್ಯಾರಮರ ಜೀವಾನ. ಹೇ, ಯಾರೋ ಯಾರೋ ಹಾಡ್ದವ? ಹಂಗ ನೀವು ಹಿಂಗ ಮಾಡಕತ್ತೆ ಅಂದ್ರ ಸೀದಾ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಕೊಡ್ತೀನಿ ಮತ್ತೆ.
ಏ ಯಾವ ಹಂಗೆ ಮಾಡೋ, ಹಂಗೆ ಮಾಡೋ, ಹೊರಗೆ ಹೋಗ್ಬಿಡ್ರಿ.
ಹಾ, ಯಾವ ನಾವು ಹೊರಗೆ ಹೋಗ, ನಾವ ನೀನು ಹೊರಗೆ ಹೋಗ. ಅವಂಗ ಹೇಳಕ್ ನೀ ಎಷ್ಟು ಇದು? ನೋಡ್ಲೇ ಮಗನ, ನಮ್ಮ ಟೀಚರ್ ಹಾಗಿದ್ರೆ ನಮ್ಗೆ ಮಗನ ಸಪೋರ್ಟ್. ಹಲೋ, ಸಪೋರ್ಟ್ ಅಂತಲ್ಲ. ಹಾ, ಯಾಕೆ ಬಿಆರ್ದವ್ರಿಗೆ ಭಾಳ ಕಾಡ್ತಾರೆ ಅಂತ ಕಂಪ್ಲೇಂಟ್ ಐತಿ ನಿಮ್ಮ ಮ್ಯಾಗ. ಹೋಗಿ ಹೇಳಣ ಪ್ರಿನ್ಸಿಪಾಲ್ ಸರ್ಗೆ. ನೋಡ್ ಮತ್ತ ಮೈಯನ್ ಚರ್ಮ ಸುಲಿತಾರ ಚರ್ಮ. ಹಾ, ಇಲ್ಲ ಟೀಚರ್, ನೀವು ಪಾಠ ಮಾಡ್ರಿ. ಹಾ, ಬರ್ಕೋರಿ, ಇವತ್ತಿಂದ ಪಾಠ ಬಯಾಲಜಿ. ಹಾ, ಏನ್ರಿ ಅದು ಬಾಯಾಗ ಮಂಜ್ಗಿರಿ? ಅಯ್ಯೋ, ಏನ್ ಮಾಡ್ಲಿ, ಎಷ್ಟು ಹೇಳಿರು ಕೇಳವಲ್ರಿ ಇವ್ರು. ಹೋಗಿ ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಮಾಡ್ತೀನಿ ತಡಿ. ಅಯ್ಯೋ ಲೇ ನಿಮ್ಮವ್ರು, ನೀವು ಕಾಡ್ಸಿದಕ್ಕೆ ಹೋಗಿ ಪ್ರಿನ್ಸಿಪಾಲ್ಗೆ ಹೇಳ್ತಾಳ ನೋಡಕ್ಕೆ. ಆ ಕೊಡ್ ಬಂದು ನೋಡ್ ಮತ್ತೆ ನಿಮ್ಮನ್ನೆಲ್ಲ ಎಲ್ಲ ಚರ್ಬಿ ಬಿಡಿಸ್ತಾನ್ಲೇ ಅವ.
ಓ ಹೌದಪ್ಪ, ಏನು ನಾವಾಟ ಮಾಡಿ ನೀವೇ ಮಾಡೇ ಇಲ್ಲ ನೋಡಿ ಮಗನ, ಮೇನ್ ಕಲ್ಪ್ರೇಟ್ ನೀನೇ ಇದ್ರು.
ಥೋ, ಏನು ಓಡಾಡಿದ್ರಲಿ ಮಾಪ್ಸ ಮಕ್ಕಳು. ಸರಿ ಆಯ್ತಳ, ಕುಂದ್ರಿ, ನಾನ ಪಾಠ ಹೇಳ್ತೀನಿ.